ನಮಸ್ಕಾರ. ಇದು ಬಾಕ್ಸ್ ಇರುವಂಥ ಒಂದು ಎರಡು ಎಕರೆ ಸುತ್ತ ಫೆನ್ಸ್ ಆಗಿದೆ. ಸುತ್ತ ತೆಂಗು ನೆಟ್ಟಿದ್ದಾರೆ ನೋಡಿ, ಒಂದು ಮೂವತ್ತು ಮೂವತ್ತೈದು ತೆಂಗಿದೆ. ಜೊತೆಗೆ ರೆಡ್ ಸಾಯಿಲ್ ಭೂಮಿ, ಎರಡು ಎಕರೆ ಲ್ಯಾಂಡು. ಈಗ ಜೋಳ ಹಾಕಿದ್ದಾರೆ. ಪ್ಯೂರ್ ರೆಡ್ ಸಾಯಿಲ್ ಇರುವಂಥ ಭೂಮಿ, ಎಲ್ಲ ಫೆನ್ಸ್ ಹಾಕಿದ್ದಾರೆ. ರಸ್ತೆ ಬಂದು ಸರ್ಕಾರಿ ನಕಾಸ ರೋಡು, ಮೂವತ್ತಡಿ ರಸ್ತೆ. ಇದರಲ್ಲಿ ಒಂದು ಸೆಡ್ ಕೂಡ ಇದೆ ನೋಡಿ. ಸಿಂಪಲಾಗಿ ಮನೆಯವರು ಸೆಡ್ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿದೆ. ಸುತ್ತ ತೆಂಗಿನ ಸಸಿಗಳು ಬಂದಿದೆ. ಒಂದು ನಾಲ್ಕು ವರ್ಷ ತೆಂಗಿನ ಸಸಿಗಳು ಫಲ ಬಿಡೋಲೆಗಳು ಬಂದಿದೆ. ಒಂದು ಸಿಂಪಲಾಗಿ ಅದು ಮಾಡ್ಕೊಂಡಿದ್ದಾರೆ, ಹಳ್ಳಿ ಜನ ಎಲ್ಲ ಮಾಡ್ಕೊಂಡಿದ್ದಾರೆ. ಬೆಂಗಳೂರಿಂದ ಸುಮಾರು ನೂರ ಮೂವತ್ತೆರಡು ಕಿಲೋಮೀಟ್ರ್ ಇರುವಂಥ ಈ ಲ್ಯಾಂಡು ಕೃಷಿ ಭೂಮಿ. ಈ ಭೂಮಿಯಲ್ಲಿ ನೋಡಿ ಅಕ್ಕಪಕ್ಕ ಹಿಂಗೆ ಬೆಳೆ, ಬಾಳೆ, ತೆಂಗು ಇನ್ನಿತರ ಇರುವಂಥ ವ್ಯವಸಾಯಗಳನ್ನ ಮಾಡ್ತಾಯಿದ್ದಾರೆ ಈಗ ಅಲ್ಲಿ. ತುಂಬ ಚೆನ್ನಾಗಿರುವಂಥ ಈ ಲ್ಯಾಂಡು, ಕೊಳ್ಳೇಗಾಲ ತಾಲೂಕು ಸೇರಿರುವಂಥ ಈ ಪ್ರಾಪರ್ಟಿ, ಈ ಕೃಷಿ ಭೂಮಿ ಮಾರಾಟಕ್ಕೆ ಲಭ್ಯವಿದೆ. ಜನರಲ್ ಪ್ರಾಪರ್ಟಿ ಇದೆ, ಲೀಗಲ್ ಪೇಪರ್ ಇದೆ, ಸ್ಕ್ವೇರ್ ಬಾಕ್ಸ್ ಇದ್ದಂಗಿದೆ ಜಾಗ. ರೋಡಿಗೆ ಬಂದು ಸುಮಾರು ಇನ್ನೂರೈವತ್ತರಿಂದ ಮುನ್ನೂರು ಅಡಿಗಳು ಸಿಗುವಂಥ ಈ ಕೃಷಿ ಭೂಮಿ ನೋಡಿ. ಈ ಕೃಷಿ ಭೂಮಿಯಲ್ಲಿ ಒಂದು ಬೋರ್ವೆಲ್ ಇದ್ದು ಸುಮಾರು ಎರಡೂವರೆಯಿಂದ ಮೂರು ಇಂಚು ನೀರಿರುವಂಥ ಈ ಕೃಷಿ ಭೂಮಿ ಇಲ್ಲಿ ನೀರಿದ್ದು ತುಂಬ ಚೆನ್ನಾಗಿದೆ. ವಾಟರ್ ಸೋರ್ಸ್, ವಾಟರ್ ಬೆಲ್ಟ್ ಇರೋದು, ಪಕ್ಕದಲ್ಲೇ ಚಾನಲ್ ಕೂಡ ಹೋಗಿದೆ, ಕಬಿನಿ ಜಲಾಶಯ ಹೋಗಿದೆ ನೋಡಿ. ಕೊಳ್ಳೇಗಾಲದಿಂದ ಕೇವಲ ಒಂದು ನಾಲ್ಕು ನಾಲ್ಕೈದು ಕಿಲೋಮೀಟ್ರ್ ಜಾಗದಲ್ಲಿರುವಂಥ ಜಾಗ ಇದು. ತುಂಬ ಚೆನ್ನಾಗಿದೆ ಜಾಗ. ತಾರ್ ರೋಡಿಂದ ಜಸ್ಟ್ ಕೇವಲ ನೂರು ಮೀಟರ್ ಅಂತರದಲ್ಲಿರುವಂಥ ಈ ಕೃಷಿ ಭೂಮಿ ಮಾರಾಟಕ್ಕೆ ಲಭ್ಯವಿದೆ. ಬೆಂಗಳೂರಿಂದ ಸುಮಾರು ನೂರ ಮೂವತ್ತೆರಡು ಕಿಲೋಮೀಟ್ರು, ಮೈಸೂರಿಂದ ಸುಮಾರು ಅರವತ್ತೈದರಿಂದ ಎಪ್ಪತ್ತು ಕಿಲೋಮೀಟ್ರ್ಗಳಾಗುತ್ತೆ. General property, legal paper, direct ರಿಜಿಸ್ಟ್ರಿಗಿದೆ. ನಮಸ್ಕಾರ. ಒಳ್ಳೆ ವ್ಯೂ, ಗುಡ್ ಲೊಕೇಶನ್ ಇದೆ ನೋಡಿ. ಗುಡ್ ಲೊಕೇಶನ್ಲಿರುವಂಥ ಈ ಕೃಷಿ ಭೂಮಿ ಮಾರಾಟಕ್ಕಿದೆ, ಲಭ್ಯವಿದೆ. ನಮಸ್ಕಾರ.